ಮೊನ್ನೆ ಬಕ್ರೀದ್ನಾಗ ಒಂದೊಂದು ಲಕ್ಷಕ್ಕೆ ಒಂದೊಂದು ಮಾರಿದೆ. 4 ಕೋತು 4 ಲಕ್ಷ ಮಾರಿದೆ. ಟಗರುಗಳು ನಮ್ಮದೇ ಇದ್ವು, 7-8 ಟಗರಿತ್ತು. ಆ 7-8 ಟಗರು ಒಂದೊಂದು ಟಗರನ್ನ 36,000 ಹಂಗೆ ಕೊಟ್ಟೆ. ಮುನಿರೆಡ್ಡಿ ಅಂತ ನಮ್ಮ ಹೆಸರು, ಕೋಲಾರ ಪಕ್ಕದಲ್ಲೇ 7 ಕಿಲೋಮೀಟ್ರು ಅರಿನಾಗನಹಳ್ಳಿ ಅಂತ ಗ್ರಾಮ. ಇನ್ನು ನಾವು ವ್ಯವಸಾಯದ ಜೊತೆಗೆ ಹಸು, ಕುರಿ, ಮೇಕೆ ಎಲ್ಲ ಇಟ್ಕೊಂಡಿದ್ವಿ. ಇಲ್ಲಿ ಕುರಿಗಳು ಶೆಡ್ ಮಾಡಿದ್ದೀನಿ. 45 ಅಡಿಗೆ 45 ಅಡಿ ಅಗಲ ಶೆಡ್ ಮಾಡಿದ್ದೀನಿ. ಇದು ಸ್ಟ್ಯಾಂಡ್ ಟೈಪ್ ಮಾಡಿದ್ದೀನಿ. ಕೆಳಗಡೆ ಗೊಬ್ಬರ ಬೀಳ್ತದೆ, ಕೋಳಿಗಳಿಡ್ತೀನಿ. ಮೇಲ್ಗಡೆ ಕುರಿಗಳು ಇಟ್ಕೊಂಡಿದ್ದೀನಿ. ಆ ಕುರಿಗಳನ್ನ step by step by step ಮಾಡಿದ್ದೀನಿ. ಬನ್ನಿ ನೋಡೋಣ. ಇದು ಬಂದು ಬಾಕ್ಸ್ ಟೈಪ್ ಬಾಕ್ಸ್ ಟೈಪ್ ಮಾಡ್ಕೊಂಡಿದ್ದೀನಿ. ಬಾಕ್ಸ್ ಟೈಪ್ ಬಾಕ್ಸ್ ಟೈಪ್ ಮಾಡಿದ್ದಾಗ ಕ್ರಾಸಿಂಗ್ ಆಗಬೇಕಾದ್ರೆ ಟಗರು ಪ್ಲಸ್ ಅವು ಆ ಕಡೆ ಇರ್ತವೆ, ಈ ಕಡೆ ಈ ಟಗರನ್ನ ಹಾಕಿ ಕ್ರಾಸ್ ಮಾಡ್ಕೊಳ್ತೀನಿ. ಆಮೇಲೆ ಇದರಲ್ಲಿ ಕ್ರಾಸ್ ಆಗಿ ಪ್ರೆಗ್ನೆಂಟ್ ಆದಮೇಲೆ ಪ್ರೆಗ್ನೆಂಟ್ಗಳೆಲ್ಲ ಈ ಕಡೆ ಹಾಕ್ತೀನಿ. ಈಗೆಲ್ಲ ಇವು ಪ್ರೆಸೆಂಟ್ ಪ್ರೆಗ್ನೆಂಟ್ಗಳು, ಹತ್ತಿರದಲ್ಲಿ ಮರಿ ಬರೋವಂಥವು. ಇವು ಈ ಥರ 2 ಬಾಕ್ಸ್ಗೆ ಹಾಕಿದ್ದೀನಿ. ಸ್ವಲ್ಪ ಮುಂದೆ ಒಂದು 2 ತಿಂಗಳ ಮೇಲೆ ಒಂದು 10-12 ದಿವಸ, 2 ತಿಂಗಳ ಮೇಲೆ 10-12 ದಿವಸ ಆಗಿತ್ತು. ಒಂದು ಕುರಿ ಮರಿ ಹಾಕಿದ್ದು, ಅದ್ರ ಮರಿ ಅದು. ಈಗ ಅದು ಅದ್ರ ತಾಯಿ ಸೈಜು ಬಂದಿದೆ, ಗ್ರೋತು ಬಂದಿದೆ, ಟಗರದು. ಆ ಕಡೆ ಹೋಗೋಣ ಬರ್ರಿ. ಇದು ಬಂದು ಜಮುನಾಪುರಿ ಅಂತ ಮೇಕೆ. ಇದು ಬಂದು ಹೆಣ್ಣು ಮೇಕೆಗಳು. ಈಗ ಇದು ಕ್ರಾಸಿಂಗ್ ನಡೆದಿದೆ, ಅದು ಪ್ರೆಗ್ನೆಂಟ್ ಆಗಿದೆ, ಅದು ಕ್ರಾಸಿಂಗ್ ನಡೆದಿದೆ, ಅದು ಪ್ರೆಗ್ನೆಂಟ್ ಆಗಿದೆ ಆ ಕಡೆದು. ಅದನ್ನ ಸಪ್ರೇಟ್ ಮಾಡಿದ್ದೀನಿ, ಇವನ ಮೇಲೆ ಕೋಡ ಇರೋದ್ರಿಂದ ತಿವಿತದ ಅಂತೇಳಿ. ಅದು ಮರಿಗಳಿದೆ. ಎಲ್ಲ ಬನ್ನೂರು ಕುರಿಗಳು. ಇದು ಮರಿ ಬಂದಿರೋ ಕುರಿಗಳು, ಮರಿಗಳು ಪ್ಲಸ್ ತಾಯಿಗಳು ಇವು. ಇದರಲ್ಲಿ ಒಂದು ಹೆಣ್ಣೈತೆ, 5 ಗಂಡು ಐತೆ. ಎಲ್ಲ ಗಂಡು ಮರಿಗಳೇ ಬಂದವೆ. ಈಗ ಮರಿಗಳು ಬಂದು ಕೇಳಿದವ್ರಿಗೂ ಅವ್ರಿಗೆ ಈ ರೇಟು ಒಂದು ಫಿಕ್ಸ್ ಮಾಡಿ ಕೊಡ್ತೀವಿ, ಹೆಣ್ಣು ಒಂದು ಗಂಡು ಕೂಡ. ಇಲ್ಲ ಅಕಸ್ಮಾತು ಸೈಜ್ ಬಂದರೆ ಈ ಥರ ಸಪ್ರೇಟ್ ಹಾಕಿ ನಾವೇ ಅದನ್ನು ಗ್ರೋತಾಗಿ ಮೇಯಿಸಿ ನಾವೇ ಮಾರ್ಕೆಟ್ ಹಾಕಿ ಮಾರ್ಕೊಳ್ತೀವಿ ಗಂಡುಗಳನ್ನ. ಹೆಣ್ಣುಗಳನ್ನ ಮಾಮೂಲಿ ಇದ್ರಕ್ಕೆ ಇಟ್ಕೊಂಡಿದ್ದೀನಿ.
ಅದಕ್ಕಿಂತ ಸ್ವಲ್ಪ ಹಾಲು ಬಿಟ್ಟ ಮೇಲೆ ಈ ಥರ ಸಪ್ರೇಟ್ ಮಾಡ್ತೀವಿ. ಹಾಲು ತಾಯಿನಾಗ ಹಾಲು ಕಡಿಮೆ ಆಗಿದೆ ಅಂತಂದ ತಕ್ಷಣ ತಾಯಿನ ಸಪ್ರೇಟ್ ಮಾಡ್ತೀವಿ, ಮರಿನ ಸಪ್ರೇಟ್ ಮಾಡಿಬಿಡ್ತೀವಿ. ಮರಿನ ಸಪ್ರೇಟ್ ಮಾಡಿ ಒಂದು ಸ್ವಲ್ಪ ಹಂಗೆ ಸ್ವಲ್ಪ ಗ್ರೋತಾಗಿ ಮಾಡೋಕೆ ಇದು ಮಾಡ್ಕೊತೀವಿ. ಈಗ ಅವು ತಾಯಿಯಿಂದ ಸಪ್ರೇಟ್ ಆಗಿವೆ. ಈಗ ಸ್ವಲ್ಪ ಇನ್ನು ಒಂದು ಕೆಲವು ದಿವಸ ಆದಮೇಲೆ ಅವುಗಳಿಗೇನೋ ಸ್ವಲ್ಪ ಕೈ ತಿಂಡಿ ಅದು ಇದು ಕೊಟ್ಟು, ಹಿಂಡಿ ಬೂಸ ಅದು ಇದು ಸ್ವಲ್ಪ ಕೊಟ್ಟು ಗ್ರೋತ್ ಮಾಡ್ತೀವಿ. ಗ್ರೋತ್ ಮಾಡಿ ಅದರಲ್ಲಿ ಹೆಣ್ಣುಗಳಲ್ಲಿ 4 ಇವೆ, ಒಂದು ಗಂಡಿದೆ. ಆ ಒಂದು ಗಂಡು ಯಾರಾದರೂ ಬಂದರೆ ಕೊಡ್ತೀವಿ, ಇಲ್ಲಾಂದರೆ ಸಪ್ರೇಟ್ ಮಾಡಿ ಅದನ್ನು ಮಾರ್ಕೆಟ್ಗೆ ಹಾಕ್ಕೊತೀವಿ. ಇವುಗಳಲ್ಲಿ ಪ್ರೆಗ್ನೆಂಟ್ಗಳಾಗಿವೆ. ಯಾರಾದರೂ ಬಂದರೆ ಇಲ್ಲೇ ಮರಿ ಹೆಣ್ಣು ಗಂಡು ಕೇಳಿದರೆ ಕೊಡ್ತೀವಿ, ಇಲ್ಲ ಹೆಣ್ಣು ಕೇಳಿದರೆ ಕೊಡ್ತೀವಿ, ಇಲ್ಲ ಅಂತಂದರೆ ನಾವೇ ಇಟ್ಕೊಳ್ತೀವಿ, ಮಾರ್ಕೆಟ್ಗೆ ಹಾಕ್ತೀವಿ. ನಮಗೆ ಬೇಡದಿದ್ದು ಮಾರ್ಕೆಟ್ಗೆ ಹಾಕ್ತೀವಿ. ಜಾಸ್ತಿ ಆಯಿತು ಅಂದಾಗ ಮಾರ್ಕೆಟ್ಗೆ ಹೋಗ್ತೀವಿ. ಆ ಮಾರ್ಕೆಟ್ನಾಗ ಹೋಗಿ ಮಾರ್ಕೊಂತೀವಿ. ಆಮೇಲೆ ತಿರುಗಿ ಮಾಮೂಲಿ ಯಥಾ ಪ್ರಕಾರವಾಗಿ ತಾಯಿಗೆ ಫಲ ಆಗ್ತಾ ಇರ್ತವೆ, ಪ್ರೆಗ್ನೆಂಟ್ಗಳಾಗ್ತಾ ಇರ್ತವೆ, ಮರಿಗಳಾಗ್ತಾ ಇರ್ತವೆ. ಈಗ ಇವೆಲ್ಲ ಕ್ರಾಸ್ ಮಾಡಿದ್ದೀನಿ. ಕ್ರಾಸಿಂಗು ನಮ್ಮಲ್ಲೇ ಕ್ರಾಸಿಂಗ್ ಇದಿರೋದ್ರಿಂದನೂ, ಕ್ರಾಸಿಂಗ್ ಓತಿರೋದ್ರಿಂದ ನಾವು ಅದನ್ನು ಇಟ್ಕೊಂಡಿದ್ವಿ. ಇದು ಕುರಿಗಳ ಮೇಲೆ ಹಾರುವಂಥ ಟಗರು. ಈಗ ಕುರಿ ಮೇಲೆ ಹಾರಾಕ ಸ್ವಲ್ಪ ಕುರಿಗಳು ಅವಾಯ್ಡ್ ಆಗಿವೆ ಎಲ್ಲನೂ, ಆದ್ದರಿಂದ ಸಪ್ರೇಟ್ ಮಾಡಿರ್ತೀವಿ. ಅವಾಗ ಸ್ವಲ್ಪ ಅದು ಇದು ಇಟ್ಕೊತೀವಿ. ಅದು ಕ್ರಾಸಿಂಗ್ ಮಾಡೋ ಓತು. ಅದು ಬಂದು ಬೇರೆ ಯಾರಾದರೂ ಬಂದ್ರೂ ಕ್ರಾಸ್ ಮಾಡಿ ಕೊಡ್ತೀವಿ. ನಮ್ಮಲ್ಲಿ ಕ್ರಾಸ್ಗೂ ಇರ್ತದೆ. ಇದು ಬಂದು ಇದು ಬಂದು ಜಮ್ನಾಪುರಿ ನಂಬರ್ 1 ಬ್ರೀಡ್. ಇದು ಬ್ರೀಡು 20 ಇಂಚಿ ಇವೆ, 10 ಇಂಚಿ ಅಗಲ ಇದೆ. ಜಮ್ನಾಪುರಿ ಅಂತಂದು ಹೇಳ್ಬಿಟ್ಟು ಇದು ಎರಡಲ್ಲು ಕ್ರಾಸಿಂಗ್ ಆಗದೆ. ಈಗ ನಮಗೇನಾದ್ರೂ ಕ್ರಾಸಿಂಗು ಇದಾಯಿತು ಅಂತಂದರೆ ಇಲ್ಲ ಬೀಜ ಮಾಡ್ತೀವಿ. ಬೀಜ ಮಾಡಿ ಗ್ರೋತ್ ಬರೋಂಗೆ ಮಾಡಿ, ಗ್ರೋತ್ ಬಂದಮೇಲೆ ಮಾರ್ಕೊಡ್ತೀವಿ. ಇವು ಮೊದಲು 4 ಇದ್ವು. ಅವು ಕ್ರಾಸಿಂಗ್ ಆದಮೇಲೆ ಅವನ್ನ ಬೀಜ ಹಾಕಿದೆ. ಮೊನ್ನೆ ಬಕ್ರೀದ್ನಾಗ ಒಂದೊಂದು ಲಕ್ಷಕ್ಕೆ ಒಂದೊಂದು ಮಾರಿದೆ. 4 ಕೋತು 4 ಲಕ್ಷ ಮಾರಿದೆ. ಟಗರುಗಳು ನಮ್ಮದೇ ಇದ್ವು, 7-8 ಟಗರಿತ್ತು. ಆ 7-8 ಟಗರು ಒಂದೊಂದು ಟಗರನ್ನ 36,000 ಹಂಗೆ ಕೊಟ್ಟೆ. ಈ ಥರ ಇಟ್ಕೊಂಡು ವ್ಯವಸಾಯನೇ ಅಂದ್ಕೊಂಡಿರ್ತೀರ ಎಲ್ಲವನ್ನೂ. ಅಂದರೆ ಹಸುಗಳಿಟ್ಟಿದ್ವಿ. ಇದು ಬಂದು ಬನ್ನೂರು, ಪ್ಯೂರ್ ಬನ್ನೂರು. ಕಾಲ ಮೇಲೆಲ್ಲ ಕೂದಲು ಬರುತ್ತೆ, ಮೈ ಸ್ವಲ್ಪ ಡೊಂಕಾಗಿರುತ್ತೆ, ತಲೆ ದಪ್ಪ, ಅಂದರೆ ಗ್ರೋತ್ ಚೆನ್ನಾಗಿ ಬರ್ತದೆ. ಮಟ್ಟಗೆನೇ ಇದ್ದರೂ ಕೂಡ ಗ್ರೋತ್ ಆಗಿರುತ್ತೆ. ಎಲ್ಲ ನೀರಿನ ವ್ಯವಸ್ಥೆ, ಗೀರಿನ ವ್ಯವಸ್ಥೆ, ಇನ್ನೊಂದು ಇನ್ನೊಂದು ಎಲ್ಲ ಇಟ್ಕೊಂಡಿದ್ದೀವಿ. ಎಲ್ಲ ಗೇಟ್ ವಾಲ್ ಇರೋದ್ರೆ ನೀರು ಬರ್ತದೆ. ಮೇವನ್ನ ಚಾಪ್ ಕಟ್ರ್ ಇಟ್ಕೊಂಡಿದ್ವಿ.
ಈಗ ಇವೊಂದು 20 ಇದೆ, ಎಲ್ಲ ಪ್ರೆಗ್ನೆಂಟೆ ಎಲ್ಲ. ಈಗ ಒಂದು 15ರಿಂದ 20 ಇವು ತಿಂಗಳು ಒಳಗಾಗಿ ಮರಿ ಬಂದ್ಬಿಡ್ತಾಯಿದ್ವಿ ಎರಡು ಬಾಕ್ಸು. ಆಮೇಲೆ ಅವುಗಳನ್ನ ಕ್ರಾಸಿಂಗ್ ನೋಡ್ಕೊಂಡು ಈ ಕಡೆ ಹಾಕ್ತೀವಿ. ಇವನ ತಾಯಿ ಸ್ವಲ್ಪ ಹಾಲು ಕಡಿಮೆ ಆಯಿತು ಅಂತಂದಾಗ ಮರಿನ ಬೇರೆ ಮಾಡಿಬಿಡ್ತೀವಿ, ತಾಯಿನ ಬೇರೆ ಹಾಕಿ ಕ್ರಾಸಿಂಗ್ ಬಿಟ್ಬಿಡ್ತೀವಿ. ಈ ಥರ ಮಾಡಿ ಮೆಥಡ್ ಕೊದ್ದಿ. ಅಂದರೆ ತಾಯಿನಾಗೆ ಹಾಲು ಎಷ್ಟೋ ದಿವಸ ಕುಡ್ಕೊಂಡಿರೋಕೆ ಬಿಟ್ಟರೆ ತಾಯಿನೂ ಡೆವಲಪ್ಮೆಂಟ್ ಇರಲ್ಲ. ಕೆಲವು ದಿವಸ ಅವಕ್ಕೆ ಫುಡ್ಡು ಚೆನ್ನಾಗಿ ಕೊಡ್ತೀವಿ, ಹಾಲು ಚೆನ್ನಾಗಿ ಬರ್ತದೆ, ಮರಿ ಗ್ರೋತಾಗಿ ಬೆಳೆದು ಬಿಡ್ತದೆ. ಆಮೇಲೆ ತಾಯಿನ ಸ್ವಲ್ಪ ಸಪ್ರೇಟ್ ಮಾಡಿಬಿಟ್ರೆ ತಿರುಗಿ ತಾಯಿ ಸ್ವಲ್ಪ ಇದಾಗಿ ಆಮೇಲೆ ಪ್ರೆಗ್ನೆಂಟ್ ಆದರೆ ಮರಿ ನಂಬರ್ 1 ಬರ್ತದೆ. ಆ ಥರ ಗಿನಿ ಪಿಗ್ಗು ಅಂತಂದೇಳಿ ಹೇಳ್ಬಿಟ್ಟು ಅವು ಒಂದು ಜೊತೆ ಇಡಬೇಕು ಅಂತ ಆಸೆ ಇತ್ತು. ಅದಕ್ಕೆ ಅವನ್ನ ತಗೊಂಬಂದಿದ್ದೆ, ಇಟ್ಟಿದ್ದೀನಿ. ಅವು ಬಾಕ್ಸ್ ಇದೆ. ಈ ಕಡೆ ನಿಂಕ ಆ ಕಡೆ, ಆ ಕಡೆ ನಿಂಕ ಈ ಕಡೆ ಓಡಾಡ್ತವೆ. ಇದೇ ಮೇವನ್ನು ತಿಂತವೆ. ಇದೇ ಮೇವನ್ನು ತಿಂದು ಓಡಾಡ್ಕೊಂಡಿರ್ತವೆ. ನಮ್ಮ ಬದುಕು ಈ ಮೇಕೆಗೆ ಕುರಿಯಾಗೆ ಬೇಕಾದಷ್ಟು ಮೇವು ನಮ್ಮ ಬದುಗಳಾಗ ಬೇವಿನ ಗಿಡ, ಈ ಸಾಗರೆ ಗಿಡ, ಗೊಬ್ಬರದ ಗಿಡ, ಬೂರ್ ಗಿಡ ಅಂತಂದೇಳಿ ತುಂಬ ಮರಗಳು ಬೆಳೆಸ್ಕೊಂಡಿದ್ವಿ ನಮ್ಮ ಜಮೀನಿನಲ್ಲಿ. ಹಾಗೂ ನಮ್ಮದೊಂದು 15 20 ಗುಂಟೆ, 25 ಗುಂಟೆ ಇಲ್ಲ ಒಂದು 30 ಗುಂಟೆನಾಗ 2 ಈಳೆದೆಲೆ ತೋಟ ಐತೆ. ಆ ತೋಟದಲ್ಲಿ ಬೇಕಾದ ಸೊಪ್ಪು ಕಡೆನಾಗೂ ಇರ್ತದೆ, ತೋಟದಾಗೂ ಬರುತ್ತೆ. ಆ ಈಳ್ದೆಲೆ ತೋಟದಲ್ಲಿ ಬಂದಿದ್ದಂಥ ಸೊಪ್ಪು, ಈ ಜೋಳದ ಕಡ್ಡಿ ಈ ಥರ ಮಿಕ್ಸ್ ಕೊಡ್ತೀವಿ. ಈ ಥರ ಜೋಳದ ಕಡ್ಡಿ ಸೊಪ್ಪು ಕೂಡ ಮಿಕ್ಸ್ ಆಗಿದೆ. ಇದನ್ನ ನೋಡಿ ಈ ಥರ ಒಡೆದ್ಬಿಟ್ಟು ಕ್ಲೀನಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಬಾಕ್ಸ್ ತಗೊಂತೀವಿ. ನೋಡಿ ಈ ಥರ ಹಾಕ್ಬಿಡ್ತೀವಿ.
ಇದೇ ಪೋರ್ಷನ್ನಲ್ಲೇ ಇದೊಂದು ಸಪ್ರೇಟು ಪ್ಲ್ಯಾನ್ ಮಾಡಿದೆ. ಈ ಸಪ್ರೇಟ್ ಪ್ಲ್ಯಾನ್ನಾಗ ಏನು ಮಾಡಬೇಕು ಅಂತ ಮಾಡಿದೆ ಅಂದರೆ, ಮೇಕೆಗಳು ಸ್ಟ್ಯಾಂಡ್ ಮೇಲೆ ಇದ್ದರೆ ಅದು ಅಕಸ್ಮಾತು ಪ್ರೆಗ್ನೆಂಟ್ ಆದಾಗ ಸ್ವಲ್ಪ ಅದು ನೆಲನ ತುಳಿದೇ ಇದ್ದರೆ ಗ್ರೋತ್ಗಳಾಗ ಕಡಿಮೆ ಆಗ್ತಾಯಿತ್ತು. ಆಗೇನು ಮಾಡಿದೆ, ಅದರಲ್ಲಿ ಬಾಕ್ಸ್ಗಳು ಮಾಡಿಬಿಟ್ಟು ಹೆಣ್ಣುಗಳನ್ನ ಅದರಲ್ಲಿಟ್ಟೆ, ಗಂಡುಗಳನ್ನ ಆ ಥರ ಮರ ಉಳಿ ಮರ ಕಟ್ಟಿ ಎಲ್ಲ ಕ್ಲೀನಾಗಿ ಮರದಕ್ಕೆಲ್ಲ ಕಟ್ಕೊಂಡು ಅವಕ್ಕೂ ಬಾಕ್ಸಾಗೂ ಮೇವು ಹಾಕ್ತಾಯಿದ್ವಿ, ಪ್ಲಸ್ ಆ ಮರಕ್ಕೆ ಕಟ್ಟಿ ನೇತು ಕಟ್ಟಿ ಸೊಪ್ಪನ್ನು ಕಟ್ತಾಯಿದ್ವಿ. ಈ ಥರ ಮಾಡಿ ಇಟ್ಕೊಂಡಿದ್ದೆ. ಮೊನ್ನೆ ಬಕ್ರೀದ್ನಾಗ ಓತುಗಳು 6 ಓತಿತ್ತು, 6 ದೊಡ್ಡ ಸೈಜ್ ಓತುಗಳು, ಅವನು ಬಕ್ರೀದ್ದಲ್ಲಿ ಮಾರಿಬಿಟ್ಟೆ. ಆಮೇಲೆ ಇದರಲ್ಲಿ ಮೇಕೆಗಳು 14 ಮೇಕೆ ಇತ್ತು. 14 ಮೇಕೆನಾಗ ಸ್ವಲ್ಪ ವಯಸ್ಸಾಗಿದ್ದರಿಂದ 4 ಹೆಣ್ಣು ಮೇಕೆಗಳು ಮಾರಿಬಿಟ್ಟೆ. ಆಮೇಲೆ ಈಗ ನೆಲದಲ್ಲಿ ಇಡೋಣ ಅನ್ನೋಕೆ ಮಳೆ ಜಾಸ್ತಿ ಇರೋದ್ರಿಂದ ಒಂದು ತಿಂಗಳಿನಿಂದ ಒಂದೇ ಸರಿಯಾಗಿ ಸುರಿತಾ ಇರೋದ್ರಿಂದ ಅದ್ರಾಗ ತೇವಾಂಶ ಜಾಸ್ತಿ ಇರೋದ್ರಿಂದ ಆ ತೇವಾಂಶದಿಂದ ಆ ಮೇಕೆ ಸ್ವಲ್ಪ ಹಂಗೆ ನೆಲದಲ್ಲಿ ಆಚೆ ಗೀಚೆ ಹಂಗೆ ಓಡಾಡಿದ್ರೆ ಕಾಲು ಇದಾಗ್ತದೆ ಅಂದ್ಬಿಟ್ಟು ಮೇಲೇ ಇಟ್ಕೊಂಡಿದ್ದೀನಿ. ಇದೇನಿದ್ರು ಬರೀ ಕುರಿಗಳಿಗೆ ಮಾತ್ರ ಇಟ್ಕೊಂಡಿದ್ದೀನಿ. ಅದು ಮೇಕೆಗೆ ಅಂತ ನೆಲನೂ ಪ್ಲಸ್ಸು ಆಚೆ ಕಟ್ಟಾಕಕ್ಕೂ ಇರ್ತದೆ ಅಂತಂದೇಳಿ ಆ ಥರ ಮಾಡಿದ್ದೀನಿ. ಈಗ ಆ ತೇವಾಂಶ ಜಾಸ್ತಿ ಇರೋದ್ರಿಂದ ದಿವಸ ಹನಿ ಉದುರೋದ್ರಿಂದ ಮೇಕೆಗಳು ಸ್ವಲ್ಪ ಮೇಲೆ ಇಟ್ಟಿದ್ದೀನಿ. ಈ ಸಡ್ನಾಗ ಕನಿಷ್ಠ ಪಕ್ಷ ಕುರಿ ಸಾಕಬೇಕು ಅಂತಂದು ಹೇಳಿದಂದರೆ ಒಂದು 200 ಕುರಿನ ಸಾಕ್ಬೋದು. ಒಂದು ಬಾಕ್ಸ್ಗೆ 30-35 ಕುರಿ ಬೀಳ್ತದೆ. ಆ ಥರದ್ದು ಇಡೀ ಬಾಕ್ಸ್ಗೆಲ್ಲ ಸೇರಿದ್ರೆ ಒಂದು 300 ಕುರಿನೇ ಸಾಕ್ಬೋದು. ಇಲ್ಲ ಕನಿಷ್ಠ ಪಕ್ಷ ಸೈಜ್ಗಳು ಓವರಾಗಿ ಜಾಸ್ತಿ ಇದಾಯಿತು ಅಂದಾಗ ಒಂದು 250 ಆದರೂ ಕೆಪಾಸಿಟಿನಾಗ 250 ಕುರಿನ ಸಾಕೋಷ್ಟು ಕೆಪಾಸಿಟಿ ಐತೆ. ಈ ಕೆಪಾಸಿಟಿನಾಗ ನಾನು ಈಗ ಒಂದು 50 ಕುರಿ ಐತೆ. 50 ಕುರಿನಾಗ ಬನ್ನೂರು ಒಂದು 30 ಕುರಿ ಐತೆ. ಇನ್ನೊಂದು 20 ಕುರಿ ಆಗಲಿ ಅಂತೇಳ್ಬಿಟ್ಟು ನಮ್ಮ ನಾಟಿ ತಳಿಗಳನ್ನ ಒಂದು 10 ಕುರಿ ಬಿಟ್ಟಿದ್ದೀನಿ. ಒಂದು ಆ 10 ಕುರಿನಾಗ ಟಗರು ಬಂದು ಬನ್ನೂರೇ ಇಟ್ಟಿದ್ದೀನಿ. ಆ ಟಗರು ಇಟ್ಟಿರೋದ್ರಿಂದ ಸ್ವಲ್ಪ ಕ್ರಾಸ್ ಆದರೂ ಕೂಡ ಗ್ರೋತಾಗಿ ಸೈಜಾಗಿ ಬರ್ತಾಯಿದೆ ಮರಿ ಒಂದು. ಎರಡನೇದು ಏನಂತಂದರೆ ನಾರಿ ಸುವರ್ಣ ನೋಡಬೇಕು, 2 ಮರಿ ಆಗ್ತದ ಕುರಿ, ಅದನ್ನು ಸ್ವಲ್ಪ ಸಾಕಬೇಕು ಅಂತ ಹೇಳ್ಬಿಟ್ಟಿದ್ದೆ. ಅದನ್ನು ಒಂದು 4 ಕುರಿ ತಂದಿದ್ದೀನಿ. ಈಗ ಒಂದು ಪ್ರೆಗ್ನೆಂಟ್ ಆಗಿದೆ ಅದು.
ಅದು ಎರಡು ಮರಿನೇ, ಫಸ್ಟ್ ಸೂಲೆ ಎರಡು ಮರಿ ಬಂತು. ಈಗ ಅದು ಎರಡು ಸೂಲು ಈಗ ಒಂದು ವಾರದಲ್ಲಿ ಮರಿ ಆಗ್ತದೆ. ಅದು ಈಗಲೂ ಎರಡು ಮರಿನೇ ಬರ್ತದೆ. ಅದು ತಂದಿದ್ದೀನಿ. ಆಮೇಲೆ ನಮ್ಮ ನಾಟಿನಾಗ ಗ್ರೋತ್ಗಳು ಐತೆ, ಅದ್ರದ್ದಾಗ ಬಂದಿರುವಂಥ ಮರಿ ಅದ್ರ ಪಕ್ಕದಲ್ಲೇ ಇದೆ. ಒಂದು ಪ್ಯೂರ್ ಬನ್ನೂರು ಬಂದಿದೆ, ಒಂದು ಸ್ವಲ್ಪ ಕ್ರಾಸ್ ಬಂದಿದೆ, ನಾರಿ ಸುವರ್ಣ ಕ್ರಾಸು. ಆದ್ರೂ ಅವು ಡಬ್ಬಲ್ ಮರಿಯೇ ಬರ್ತಾವ ಅನ್ನೋವಂಥ ಸೈಜ್ ಕೆಪಾಸಿಟಿನ ನೋಡ್ತಾಯಿದ್ರೆ ಈಕೆ ಆ ಮರಿಗಳ ಸೈಜ್ ಇರೋದ್ರಿಂದ ಅವು ಡಬ್ಬಲ್ ಮರಿನೇ ಬರ್ತಾವ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ. ಈ ಥರ ತಳಿಲಿ ಇಟ್ಕೊಂಡಿದ್ದೀನಿ. ನಾನು ತರಬೇಕಾದ್ರೆ ಬೇರೆ ಊರ ಹತ್ರ ಹೋಗಿ ತಗೊಂಬಂದು ಮರಿನ ಅವ್ರಿಗೆ ಅವ್ರು ಹೇಳಿದ್ದು 13, 14 ಸಾವಿರ, 15 ಸಾವಿರ ಹಿಂಗೆ ಕೊಟ್ಟು ಅವ್ರ ಹತ್ರ ಮರಿನ ತಗೊಂಬಂದು ನಾನು ಇದು ಮಾಡಿದ್ದೀನಿ. ನನ್ನ ಹತ್ರ ಅಂದರೆ ಒಂದು 15-20 ವರ್ಷದಿಂದ ಇಟ್ಕೊಂಡಿರುವಂಥ ತಳಿ ಅಂದರೆ ಬನ್ನೂರೇ. ಆ ಬನ್ನೂರಿನಾಗ ನಾನು ನಮ್ಮ ಮನೆಯಾಗೆ ಗ್ರೋತ್ ಮಾಡಿರೋವೆಲ್ಲ ಇಷ್ಟಾಗಿದೆ, 40 ಆಗಿದೆ ಈಗ ಬನ್ನೂರು. ನಾನು ಮಾರಬೇಕಾದಾಗ ನನಗೇನಾದ್ರೂ ಅಂದರೆ ಈಗ ಮರಿನ ಇಷ್ಟು ಮರಿನ ಜಾಸ್ತಿ ಆಯಿತು ಮಾರೋಣ ಅನ್ನೋದಾದಾಗ ನಮ್ಮ ಈ ವ್ಯವಹಾರ ಎಷ್ಟು ಏನಾದರೂ ಬೇಕು ಇದು ಮಾಡಿದಾಗ ಏನು ಮಾರಬೇಕು ಅಂತಂದಾಗ ಆಗ ಒಂದಿಷ್ಟು ಅಂದರೆ ಒಂದು 10 ಮರಿ, 15 ಮರಿ, 20 ಮರಿ ಜಾಸ್ತಿ ಇತ್ತು ಅಂದರೆ ಈಗ 20 ಮರಿ, ಇದು 20 ಮರಿ ಈ ತಿಂಗ್ಳದಾಗ ಮರಿ ಬಂದರೆ ಇದೊಂದು 10 ಐತೆ, 30 ಮರಿ ಇರ್ತದೆ. 30 ಮರಿನಾಗ ನಾನು ಇಲ್ಲ ಗ್ರೋತಾಗಿ ಒಂದು ಸೈಡ್ಗೆ ಹಾಕ್ಕೊಂಡು ಸ್ವಲ್ಪ ಮಾರಿಬಿಟ್ಟು ಒಂದು 10 ಮರಿ 20 ಮರಿನ ಮಾರ್ತೀವಿ. ಇಲ್ಲ ಅಕಸ್ಮಾತು ಯಾರಾದರೂ ಬೇಕು ಅಂತಂದು ಹೇಳಿ ಇಲ್ಲಿಗೆ ಬರ್ತಾರೆ, ಬಂದಿಲ್ಲ ನನಗೆ ಬನ್ನೂರು ಬೇಕೇ ಬೇಕು ಅಂತಂದೇಳಿ ಆಟ ಮಾಡ್ತಾರೆ. ಏನೋ ಒಂದು ರೇಟು. ಆದರೆ ಬೇರೆ ಕಡೆ ಹೋದಾಗ ಅವ್ರು ನಮ್ಮ ಬಗ್ಗೆ ಹೇಳ್ಕೊಬಾರ್ದು. ಅವ್ರಿಗೆ ಹೋದೆ ಹಿಂಗೆ ಹಾಕ್ಬಿಟ್ಟು ತಲೆ ಮೇಲೆ ಹಾಕಿರೋ ಅನ್ನೋದು. ಇವತ್ತು ಮ್ಯಾಕ್ಸಿಮಮ್ ರೇಟು ಈ ಮರಿ ಇಷ್ಟು ಕೆಜಿ ಬರ್ಬೋದು, ಈ ಮರಿ ಇಷ್ಟು ವ್ಯಾಲ್ಯೂ ಅಂತ 10ರಿಂದ 12 ಕೆಜಿ, 8ರಿಂದ 10 ಕೆಜಿ ಮರಿ ಆಗಿತ್ತು ಅಂತಂದರೆ 12ರಿಂದ 13 ಸಾವಿರ ಮರಿಗೆ. ಅದು ಮಾಂಸಕ್ಕೆ ತಗೊಂಡ್ರು ಇರಬೇಕು, ಒಂಥರ ಸಾಕೋ ಮೆಥಡ್ ಆದ್ರೂ ಆ ಥರ ಇರಬೇಕು. ಆ ಥರ ಮಾರ್ಕೊತೀನಿ. ಹೆಣ್ಣು ಗಂಡು ಕೇಳಿದಾಗ ಇನ್ನೂ ಒಂದು 500 1000 ಹೆಚ್ಚು ಕಮ್ಮಿ ಕೊಡ್ತೀನಿ. ಯಾಕಂದರೆ ಅವರು ಇಂಪ್ರೂವ್ಮೆಂಟ್ ಮಾಡೋವಂಥವ್ರು, ಕಟ್ಟಿಗೆ ಹೋಗೋವಂಥವ್ದಲ್ಲ ಅಂದ್ಬಿಟ್ಟು ಅವ್ರಿಗೆ ಎಷ್ಟು ಬೇಕೋ ರೆಸ್ಪಾನ್ಸ್ ಕೊಟ್ಟು ಅವ್ರನ್ನ ಕಳಿಸಿ ಮತ್ತೆ 2 ಬಾರಿ 3 ಬಾರಿ ಅವ್ರ ಹತ್ರ ಹೋಗಿ ನೋಡ್ಕೊಂಬತ್ತೀನಿ ಹೆಂಗೆ ಮಾಡಿದ್ದಾರೆ ಏನು ಅಂತ. ಈಗ ಕೊಟ್ಟಿರೋರು ಯಾರೇ ಆದರೂ ಕೂಡ ಅವರು ನನಗೆ ಇದೇ ಮಾತು ಹೇಳ್ತಾರೆ, ನಿನ್ನ ಮರಿಗಳು ತುಂಬ ಗ್ರೋತ್ ಬರ್ತಾವೆ. ಹೀಗೆ ಈ ಬ್ಯಾಚಿನಾಗ ಒಂದು 7 ಕಡೆ ಕೊಟ್ಟಿದ್ದೀನಿ. 7 ಕಡೆ ಕೊಟ್ಟಿರೋ ಮರಿಗಳನ್ನ ನಾನು ಕೊಟ್ಟಿರೋದು 8,500 ರೂಪಾಯಿ ರೇಟ್ ಕೊಟ್ಟಿದ್ದೀನಿ. ಅಂದರೆ ಸಣ್ಣ ಸೈಜ್ ಮರಿಕೆ ತಗೊಂಡು ಹೋದ್ರು ಅವರು. ಆ ಸಣ್ಣ ಸೈಜ್ ಮರಿಕೆ ತಗೊಂಡೋಗಿ 8,500 ನಾನು ಈಗ ನೋಡೋಕೆ ಹೋಗ್ಬಿಟ್ಟಿದ್ದೆ, ನಾನೇ ಕೇಳಿದ್ದೀನಿ ಒಂದು ಮರಿ 15,000.
ಅವರು ಇಲ್ಲ ನಮ್ಗಿನ್ನೊಂದು ಎರಡು ಕೊಡು, ಬೇಕಾದರೆ ಒಂದು ಟಗರು ಕೊಡ್ತೀವಿ ಅಂತಂದೇಳಿ ಹೇಳ್ತಾರೆ. ಆ ಥರ ಗ್ರೋತಾಗಿ ಬಂದವೆ, ಚೆನ್ನಾಗಿ ಹೋವೆ. ನಾನು ಅದನ್ನೇ ಅಂತಂದೇಳಿ ಅವನ್ನ ಸ್ವಲ್ಪ ಕೇರ್ಲೆಸ್ಸಾಗಿ ನೋಡಿದರೆ ಆಗಲ್ಲ. ಸ್ವಲ್ಪ ಕೈ ತಿಂಡಿ ಇಟ್ಕೊತೀನಿ, ಆ ಥರ ಹಿಂಡಿ ಬೂಸ ಬಾಕ್ಸ್ಗಳಾಗ ತಂದು ಹಾಕ್ಕೊತೀನಿ. ಸ್ವಲ್ಪ ಒಂದು ವಾರದಾಗ 2 ಟ್ರಿಪ್ಪು 3 ಟ್ರಿಪ್ಪು ಕೊಡ್ತೀನಿ. ನಮ್ಮ ಸ್ವಂತದೇ ಮೇವಿರೋದ್ರಿಂದನೂ ಈ ಥರ ಎಲ್ಲ ವ್ಯವಸ್ಥೆ ಇರೋದ್ರಿಂದನೂ ಏನು ಬೇಕೋ ಮಾಡ್ಕೊಂಡು ಈ ಚಾಪ್ ಕಟ್ರು. ಈ ಚಾಪ್ ಕಟ್ರಾಗ ಈ ಮಾಮೂಲಿ ಸೊಪ್ಪುದು ರೆಂಬೆಗಳು ಬರ್ತದ, ಸೈಜ್ ರೆಂಬೆನೇ ತಂದು ಹೊಡಿತೀನಿ. ಹೊಡೆದಿದ್ದಾದ್ಮೇಲೆ ಈ ಥರ ಇದರಲ್ಲಿ ಉಳ್ಸಾಕ್ತವ ನೋಡಿ, ಈ ಥರ ಆಗಿಬಿಡ್ತದ. ಈ ಥರ ಆದಮೇಲೆ ಈ ಕಡ್ಡಿನ ತಿಗಡು ತಿಂದಾಗ್ತದೆ ನೋಡಿ, ಈ ಥರ ಈ ಕಡ್ಡಿನ ನೋಡಿ ಈ ತಿಗಡೆಲ್ಲ ತಿಂದ್ಬಿಡ್ತದೆ. ಇದ್ರಾಗ ಏನೂ ಇದಿರಲ್ಲ, ಕಡ್ಡಿ ಮಾತ್ರ ಉಳಿತದೆ. ಈ ಕಡ್ಡಿ ಉಳಿದಿದ್ರನ್ನ ನಾನು ಬಾಚ್ಬಿಟ್ಟು ನೋಡಿ ಈ ಥರ ಹಾಕಿ ಎಲ್ಲ ಈ ಥರ ಇದು ಮಾಡಿಬಿಡ್ತೀನಿ. ಎಲ್ಲ ಗೊಬ್ಬರದಲ್ಲಿ ಬಿದ್ದೋಗ್ತದೆ. ಆ ಗೊಬ್ಬರದಲ್ಲಿ ಬಿದ್ದೋಗಿದ್ರಿಂದ ಅದು ಏನು ಇದಾಗಲ್ಲ, ಎಲ್ಲ ವೇಸ್ಟ್ ಇಲ್ದಿರೋನು. ಇಲ್ಲ ಅಂದರೆ ಇದನ್ನೆಲ್ಲ ಒಂದು ಕಡೆ ಹಾಕ್ತೀವಿ, ಆಮೇಲೆ ಕಿಚ್ಚಿಕ್ತೀವಿ, ಸುಟ್ಟಾಕ್ತೀವಿ. ಈ ಥರ ಕುರಿನಾಗ ಒಂದು ವ್ಯವಸ್ಥೆ ಮಾಡ್ಕೊಂಡು ಇವಕ್ಕೆಲ್ಲ ಒಂದು ಬಂಡವಾಳ ಹಾಕಿದ್ದು ತಕ್ಕಾಗಿ ಯಾವುದೇ ಒಂದು ರೀತಿ ಏನು ನಮಗೆ ಇದಿಲ್ದಿರೋನು ಪರವಾಗಿಲ್ಲ, ಇವುಗಳಲ್ಲಿ ಏನು ನಮಗೆ ಲಾಸ್ ಇಲ್ಲ, ಒಳ್ಳೆ ಪ್ರಾಪರ್ಟಿ ಅದಿ ಅನ್ನೋದನ್ನು ತೋರಿಸೋದಕ್ಕೆ ಒಂದು ಮಾರ್ಗ ಆಗಿದೆ ಅಂತ ನಾನು ನನ್ನಷ್ಟು ನಾನೇ ಎಷ್ಟು ಬರಿ ಬರ್ಬೋದು. ಒಂದು ಕುರಿ ಒಂದು ವರ್ಷದಲ್ಲಿ 2 ಮರಿ ಗ್ಯಾರಂಟಿ ತರಿಸ್ತೀವಿ. ಆ 2 ಮರಿನಾಗ ಒಂದು ಕುರಿಗೆ 12-12 ಸಾವಿರ ಅಂದರೂ 24,000 ಆಯಿತು ಒಂದು ವರ್ಷಕ್ಕೆ. ಒಂದು ವರ್ಷಕ್ಕೆ 24,000 ಅಂತಂದರೆ ಅಲ್ಲಿಗೆ ಇದೊಂದು 50-60 ಕುರಿನಾಗ ಮರಿ ಬಂದು ಅಷ್ಟಕ್ಕೂ ಅಷ್ಟು ಇದನ್ನು ಯೋಚನೆ ಮಾಡಿದಾಗ ಯಾವುದೇ ಕಾರಣಕ್ಕೂ ಲಾಸ್ ಇಲ್ಲ. ತುಂಬ ಒಳ್ಳೆ ಗೊಬ್ಬರ ಆಗ್ತದೆ, ಅದು ನಮ್ಮ ಬೆಳೆಗಳಿಗೆ ನಾವು ಬೆಳೆಸ್ಕೊತೀವಿ. ಈ ಥರ ಎಲ್ಲ ಇರೋದ್ರಿಂದ ಕೃಷಿನಾಗ ಒಂಥರ ಮಾದರಿ ಕೃಷಿಯಾಗಿ ಬೆಳಿಬೇಕು, ಮಾದರಿ ಕೃಷಿಯಾಗಿ ಬಂಡವಾಳ ಹಾಕಿ ಮಾಡಬೇಕು ಅನ್ನೋದು ಒಂದು ಕಾನ್ಫಿಡೆನ್ಸ್. ಒಂದನ್ನೇ ಅವಲಂಬನೆ ಮಾಡ್ಕೊಂಡು ಒಂದರಲ್ಲೇ ನಾವು ಏನೋ ಮಾಡೋಕ್ಕೆ ಹೋದರೆ ಆಗೋದಿಲ್ಲ. ನಾಲ್ಕು ಕಡೆಯೂ ಬಂಡವಾಳ ಹಾಕಿ ನಾಲ್ಕು ಕಡೆಯೂ ನಾಲ್ಕು ಥರ ವ್ಯವಹಾರ ಇಟ್ಕೊಂಡಾಗ ಯಾವುದೇ ಕಾರಣಕ್ಕೂ ಒಂದರಲ್ಲಿ ಹೆಚ್ಚು ಕಮ್ಮಿ ಆದರೂ ಕೂಡ ಒಂದರಲ್ಲಿ ರೈತನಿಗೆ ತೊಂದರೆ ಆಗಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸು ನಮ್ಮಲ್ಲಿ ಇದು ನಡೀತಾ ಐತಪ್ಪ ಈಗ.
ಅಕಸ್ಮಾತ್ ಏನಾದ್ರೂ ಜೋಳ ಸಿಕ್ಕಿದರೆ, ಜೋಳ ಸಿಕ್ಕಿದಾಗ ತೆನೆನೇ ತಗೊಂಬಂದ್ಬಿಡ್ತೀನಿ. ತೆನೆನೇ ತಗೊಂಬಂದ್ಬಿಟ್ಟು ಮಿಷಿನ್ ಕೊಟ್ಟು ನೋಡಿದೆ. ಮಿಷಿನ್ ಕೊಟ್ಟಾಗ ಒಂಥರ ಸೈಜು ಇದು ಈ ಥರ ಸೈಜ್ ಆಗ್ತಾಯಿತ್ತು. ಸೈಜ್ ಆದಾಗ ಅದನ್ನು ತಿನ್ನೋದಕ್ಕೆ ಹಿಂಸೆ ಬೀಳ್ತಾಯಿತ್ತು. ಅದರಿಂದ ಏನು ಮಾಡಿಬಿಡ್ತೀವಿ, ಸ್ವಲ್ಪ ಹೊತ್ತು ಯಾವಾಗ ರೆಸ್ಟ್ ತೆಗೆದಾಗ ಈ ಥರ ತೆಗೆದುಬಿಡ್ತೀವಿ. ತೆಗೆದ್ಬಿಟ್ಟು ಎಲ್ಲ ಅದರಲ್ಲಿ ಕೊಂಡೋಗಿ ಹಾಕ್ಬಿಡ್ತೀವಿ. ಅವು ನೀಟಾಗಿ ಒಂದು ಕಾಳು ಬಿಡ್ದಿರೋ ತಿನ್ಬಿಡ್ತಾವೆ. ತೆನೆ ತೋಟದ ಹತ್ರ ಮಾರಿರ್ತಾರೆ. ವೇಸ್ಟ್ ತೆನೆನ ಅವರು ಏನು ಮಾಡ್ತಾರೆ, ಒಂದು ರೇಟ್ ಕಮ್ಮಿ ರೇಟ್ ಕೊಟ್ಬಿಡ್ತಾರೆ. ಆ ಕಮ್ಮಿ ರೇಟ್ ಕೊಟ್ಟಾಗ ಟ್ಯಾಕ್ಟ್ರಿ ಹಾಕ್ಕೊಂಡು ಹೋಗ್ಬಿಟ್ಟು ಇಷ್ಟೊಂದು ಮಾತಾಡಿಬಿಟ್ಟು ಎತ್ಕೊಂಬಂದ್ಬಿಡ್ತೀವಿ. ಈ ಥರ ಎಲ್ಲ ಬಿಚ್ಚಿಬಿಡ್ತೀವಿ. ಇದನ್ನೆಲ್ಲನೂ ದನಗಳಿಗೆ ಹಾಕ್ಕೊತೀವಿ. ಅದನ್ನು ಮಾತ್ರ ಕುರಿಗೂ ಬಳಸ್ಕೊತೀವಿ. ನಾನು ಸುಮಾರು ಒಂದು 20-25 ವರ್ಷದಿಂದ ಕುರಿನೂ ಮೇಕೆನೂ ಇಟ್ಟಿದ್ದೀನಿ. ಇವತ್ತು ಒಂದೇನು ಹೊಸ್ದಾಗೇನು ಮಾಡಿರಲ್ಲ. ಆದರೆ ಕುರಿ ಮೇಕೆ ಇಟ್ಟಿದ್ವಿ ಅಂತಂದರೆ ನಾವೇನು ಮಾಡಿದ್ವಿ, ನೆಲದಲ್ಲಿ ಇಟ್ಕೊಂಡಿದ್ವಿ. ನೆಲದಲ್ಲಿ ಇಟ್ಕೊಂಡಿರ್ಬೇಕಾದ್ರೆ ಏನಾಗ್ತಾಯಿತ್ತು ಅಂತಂದರೆ ಈ ಥರ ಮುತ್ಕೊಂಬಿಡೋದು, ಇಲ್ಲ ಅಕಸ್ಮಾತ್ ಯಥೇಚ್ಛವಾಗಿ ಅಳಗು ಬಿದ್ದೋಗ್ತವ, ಮತ್ತೆ ಮಣ್ಣು ಹಾಕೋದು, ಮಣ್ಣು ಹಾಕಿ ಇದು ಮಾಡ್ತೀವಿ, ತಿರುಗಿ ಗಂಧನ ಆಡ್ತವ, ಅಳಗು ಬೀಳ್ತವ. ಅಳಗು ಬೀಳೋದೊಂದು ಸ್ವಲ್ಪ ಗಾಳಿ ವಾತಾವರಣ ಇರಲ್ಲ, ಸುತ್ತು ಆರಾಕೆ ಗಾಳಿ ವಾತಾವರಣ ಇರಲ್ಲ. ಆರೋದು ಯಾವಾಗ ಆರಲ್ಲ ಅಂತಂದರೆ ಅದು ರಚ್ಚಾಗ್ತಾ ಇರ್ತದೆ. ಕುರಿ ಪದೇ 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 ಮೈಯಾಗ ಸಿಗಟುಗಳು ಪಿಡ್ದುಗಳು ಅದು ಇದು ಎಲ್ಲ ಬಿದೋಗ್ತವ. ಆ ಸಿಗಟುಗಳು ಪಿಡ್ದುಗಳು ಬಿದೋದಾಗ ಏನಾಗ್ತವೆ, ನಾವೇನು ಮಾಡ್ತೀವಿ, ಅದ್ರ ಕಂಡೀಷನ್ ಹಾಕ್ಸ್ಬೇಕು, ಗ್ರೋತ್ ಕಮ್ಮಿ ಆಗ್ತವ. ಈಗೇನು ಮಾಡಿಬಿಡ್ತೀವಿ ಅಂದರೆ ಈ ಥರ ಸ್ಟ್ಯಾಂಡ್ ಮಾಡಬೇಕು ಅಂತ ಆಲೋಚನೆ ಮಾಡಿದೆ. ಆಲೋಚನೆ ಮಾಡಿ ಬಂಡವಾಳ ಜಾಸ್ತಿ ಆಯಿತು. ಒಂದು ಅಷ್ಟು ಬಂಡವಾಳ ಆಯಿದ್ರು ಕೂಡ ಶೆಡ್ಡಿಗೆಲ್ಲ ಒಂದು 10 ಲಕ್ಷ ಬಂಡವಾಳ ಹಾಕಿದ್ದೀನಿ. 10 ಲಕ್ಷ ಬಂಡವಾಳ ಹಾಕಿ ಈ ಥರ ಎಲ್ಲ ಮಾಡಿದ್ದಾದ ಮೇಲೆ ಅನ್ಕೊತಾ ಇದ್ದೀನಿ ಹೇಗಂತಂದರೆ, ಯಾವುದೇ ಕಾರಣಕ್ಕೂ ಕುರಿಗೆ ಗಲೀಜಾಗಲ್ಲ, ಯಾವುದೇ ಕಾರಣಕ್ಕೂ ಕಾಲು ಸ್ಲಿಪ್ ಆಗಲ್ಲ. ಇನ್ನೊಂದು ಏನು ಇಲ್ಲಿ ವೈರಸ್ಸು ಉತ್ಪತ್ತಿಯಾಗಿ ಅವುಗಳಿಗೆ ಅಂಟ್ಕೊಳ್ಳಲ್ಲ. ಪಿಡದೆ ಗಿಡದೆ ಈ ಅವುಗಳಾಗ ಕೀಟಗಳು ಇವು ಏನೂ ಇರಲ್ಲ. ಕುರಿನೂ ಅಷ್ಟೇ, ಉಣ್ಣೆನೂ ನಾವು ಯಾವಾಗೋ ಒಂದು ಇವುಗಳಾಗ ನೆಲದಲ್ಲಿ ಆಗಿದ್ದಿದ್ರೆ ಒಂದು ವಾರಕ್ಕೆ ಒಂದು ಬೀರು ತೊಳೆದ್ರು ಕೂಡ ತಿರುಗಿ ಮತ್ತೆ ಗಲೀಜಾಗಿರ್ತಾಯಿತ್ತು. ಈಗ ಅದು ಮೇಲೆ ಇರೋದ್ರಿಂದನೂ ಈಗ ಅಕಸ್ಮಾತ್ ನಮಗೇನಾದರೂ ಈ ತಿಂಗಳೇ ಸಿಕ್ಕಿಲ್ಲ ಗ್ಯಾಪು ತೊಳೆಯೋಕೆ ಅಂದರೆ 2 ತಿಂಗಳಾಗಲಿ ಏನೇ ಯಾವುದೇ ಥರನೂ ಇದಾಗಿರೋದಿಲ್ಲ, ಗಲೀಜಾಗಿರೋದಿಲ್ಲ. ಗೊಬ್ಬರ ಎಲ್ಲ ಒಂದೇ ಕಡೆ ಬೀಳ್ತದೆ. ದಿವಸ ಎತ್ಕೊಂಡು ಹೋಗ್ತೀವಿ. ಎತ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಒಂದು ಮರದ ಕೆಳಗಡೆನೋ ಒಂದು ಇದರಲ್ಲಿ ಹಾಕ್ತಾಯಿದ್ವಿ. ಅದು ಒಣಗಿ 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 ಎಲ್ಲ ಇದಾಗಿಬಿಡ್ತಾಯಿತ್ತು. ಆ ಒಣಗಿದ ಗೊಬ್ಬರನ ಹಾಕಿದಾಗ ನಮ್ಗೆ ಅದ್ರಾಗೇನು ಸಿಗ್ತಾ ಇಲ್ಲ. ಈಗ ಈ ಥರ ಹಸಿ ಗೊಬ್ಬರ ಆಗಿರ್ತದೆ. ಇದನ್ನ ಎತ್ಕೊಂಡು ಹೋಗ್ಬಿಟ್ಟು ನಾವೇನು ಮಾಡಿಬಿಡ್ತೀವಿ, ಒಂದು ಕಡೆ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಮಣ್ಣು ಒಂದು 4-5 ಲೋಡ್ ಹೊಡೆದ್ಬಿಟ್ಟು ಮಿಕ್ಸ್ ಮಾಡಿ ನೀರು ಇಟ್ಬಿಟ್ಟು ಬಿಟ್ಬಿಡ್ತೀವಿ. ಆಮೇಲೆ ತಿರುಗಿ ತೋಟಕ್ಕೆ ಹಾಕ್ತೀವಿ. ಅದ್ರಕ್ಕೆ ಈ ಹಸಿ ಗೊಬ್ಬರ ಮಣ್ಣಾಗ ಇದ್ರಾಗ ನೀರಾಗ ಮಿಕ್ಸ್ ಆಗೋದ್ರಿಂದ ಫಲವತ್ತಾದ ಗೊಬ್ಬರ ಆಗ್ತದ.
ಇದು ಯಾವುದೇ ಕಾರಣಕ್ಕೂ ಇದಾಗಲ್ಲ. ಇದರಲ್ಲಿ ಏನು ಅಕಸ್ಮಾತ್ ಕೀಟಗಳು ಗೀಟಗಳು ಏನಾನ ಬೀಳ್ತಾವ ಏನೋ ಅಂತಂದೇಳಿ ನೋಡ್ಕೊತೀವಿ. ಯಾವುದೇ ಕಾರಣಕ್ಕೂ ಕೆಳಗಡೆ ನೆಲನೇ ಇರೋದ್ರಿಂದ, ಕಾಂಕ್ರೀಟ್ ಇಲ್ಲದೆ ಇರೋದ್ರಿಂದ ಕೀಟಗಳು ಗೀಟಗಳು ಏನೋ ಅವಶ್ಯಕತೆ ಇಲ್ಲ. ಏನಾನ ಅಕಸ್ಮಾತ್ ಏನಾನ ಆದರೆ ಬ್ರೋಟಾನ್ ಅಂತಂದೇಳಿ ಹೇಳ್ಬಿಟ್ಟು ಈ ಪಶು ವೈದ್ಯರನ್ನ ಕೇಳಿದರೆ ಕೊಡ್ತಾರೆ. ಅದನ್ನು ಮಾಮೂಲಿ ಬೆನ್ನಕ್ಕೆ ಹಾಕಿರೋ ಪಂಪ್ನಾಗ ಒಂದು ಬಾರಿ ಸ್ಪ್ರೇ ಮಾಡ್ಕೊಂಬಿಡ್ತೀವಿ. ಒಂದು 25ರಿಂದ 30 ಕೋಳಿ ಐತೆ, ಜಾಸ್ತಿ ಇತ್ತು, ಈಗ ಕಡಿಮೆ ಐತೆ. ಒಂದು 25ರಿಂದ 30 ಕೋಳಿ ಈಗ ಆಚೆ, ಈಗ ತಾನೇ ಆಚೆ ಬಿಟ್ಟೆ, ಸ್ವಲ್ಪ ಹೊತ್ತು ಆಚೆ ಹೋಗಿ ಬಂದ್ಬಿಡ್ತವೆ. ಆಮೇಲೆ ಇದು ನೈಟೆಲ್ಲ ಇದನ್ನು ತೋಡ್ಕೊಂಡು ಇದರಲ್ಲಿ ಕಾಲು ಆಡಿಸ್ತಾ ಇರ್ತವೆ. ಕಾಲು ಆಡಿಸ್ತಾ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಏನೂ ಇರೋದಿಲ್ಲ, ಮಾಮೂಲಿ ಡ್ರೈ ಆಗಿಬಿಡ್ತದೆ. ನೋಡಿ, ಡ್ರೈ ಆಗಿಬಿಟ್ಟು ಎಲ್ಲ ಹಿಂಗಿರ್ತದೆ. ಈ ಕೋಳಿಗಳು ಮೊಟ್ಟೆಗಳು ನೋಡಿ ಬಾಕ್ಸಲ್ಲಿ ಇರ್ತವೆ. ನೋಡಿ, ಅಲ್ಲಿ 2-4 ಮೊಟ್ಟೆ ಇಟ್ಟಿದೆ. ಈ ಮೊಟ್ಟೆಗಳನ್ನ ಎತ್ಕೊಂತೀವಿ. ಕೋಳಿ ಈ ಥರ ಮೊಟ್ಟೆಗಳು ಇಟ್ಬಿಡ್ತದೆ ಅಲ್ಲೇ. ಆ ಮೊಟ್ಟೆಗಳನ್ನ ಅಲ್ಲೆಲ್ಲೆಲ್ಲಿ ಮೊಟ್ಟೆಗಳಿಟ್ಟಿರ್ತದೆ. ಆ ಕೋಳಿ ಮಾಂಸಕ್ಕೂ ಕೊಯ್ಕೊಂತೀವಿ. ಯಾರಾದರೂ ಬಂದರೆ ಕೋಳಿಗಳು ಕೊಡ್ತೀವಿ. ಬಾಕ್ಸ್ಗಳಿಟ್ಟಿರ್ತೀವಿ. ಇನ್ನು ಮೇವು ಗೀವು ಎಲ್ಲ ಅವಕ್ಕೂ ಏಕಾದಷ್ಟು ಹಾಕ್ತೀವಿ, ಅವು ತಿಂತಾವ, ಆಚೆ ಹಾಕ್ತೀವಿ, ಒಳಗಡೆ ಬರ್ತಾವ. ಈ ಥರ ಬಂಡವಾಳ ಹಾಕಿ ಮಾಡಿದ್ರಕ್ಕ ಒಂದು ರೀತಿ ನೆಮ್ಮದಿ, ಅಂದರೆ ಪರವಾಗಿಲ್ಲ, ಏನೋ ಮಾಡಿದ್ವಿ, ಏನೋ ಮಾಡೋಕ್ಕೋಗಿ ಏನೋ ಮಾಡಿದ್ವಿ ಅನ್ನೋದು ಬೇಡ. ಮಾಡಿರೋದ್ರನ್ನಾಗ ನಮ್ಗೆ ಪರವಾಗಿಲ್ಲ, ನಮ್ಮ ಮನ್ಸಿಗೆ ಬಂದಿದೆ, ಏನೋ ಒಂದು ಅಷ್ಟು ಬಂಡವಾಳ ಹಾಕಿದ್ದಕ್ಕೆ ಅಷ್ಟು ಕೈಗೂ ಬರ್ತಾಯಿದೆ, ಸಿಗ್ತಾಯಿದೆ, ಒಳ್ಳೆ ಕಾಂಪಿಟೆನ್ಸ್ ಆಯಿತು. ಯಾಕಂತಂದರೆ ಈಗ ಬಯಲು ಮೇಲೆ ಹೋಗಿ ಎಲ್ಲಿ ಮೇಯ್ಸೋಕ್ಕಾಗಲ್ಲ ಕುರಿನ. ಎಲ್ಲ ಕೆರೆಗಳು ಗಿರೆಗಳು ಎಲ್ಲ ತುಂಬಿಯಾಗಿರೋದು ಒಂದು, ಬೇರೆ ಕಡೆ ಎಲ್ಲ ತೋಟಗಳೈತೆ, ಆಚೆ ಹೋಗಿ ಎಲ್ಲಿ ಮೇಯ್ಸೋಕ್ಕಾಗಲ್ಲ. ಆಚೆ ಹೋಗಿ ಮೇಯ್ಸೋಕ್ಕಾಗಲ್ಲ ಅಂದ್ಬಿಟ್ರೆ ಕುರಿನ ಮೇಯ್ಸೋಕೆ ಆಗೋದೇ ಇಲ್ಲ. ಈ ಥರ ಸ್ಟ್ಯಾಂಡ್ ಮಾಡಿದ್ಮೇಲೆ ನಾವು ನಮ್ಮಲ್ಲೇ ಬೆಳ್ಕೊಂಡು ನಾವೇ ಕುರಿ ಮೇಯಿಸ್ಬೋದು, ಬಯಲು ಮೇಲೆ ಹೋಗಂಗಿಲ್ಲ. ಈ ಕಾಂಪಿಟೆನ್ಸ್ ಇರೋದ್ರಿಂದ, ಈ ಕಾಂಪಿಟೆನ್ಸ್ ನಮಗೂ ಹೊಂದ್ಕೊಂಡಿರೋದ್ರಿಂದ ಇವು ಬಯಲು ಮೇಲೆ ಇವತ್ತು ಹೋಗಂಗಿಲ್ಲ, ಆರಾಮಾಗಿರ್ತಾವ. ನಾವೇ ಮೇವು ಬೆಳ್ಕೊಂತೀವಿ, ನಮ್ಮದೇ ಸೊಪ್ಪಿರ್ತದೆ, ನಾವು ಅದನ್ನು ಟೈಮ್ ಟೈಮ್ಗೂ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ತೀವಿ. ಗೊಬ್ಬರ ಬೀಳ್ತದೆ, ಗೊಬ್ಬರ ನಮ್ಮ ತೋಟಕ್ಕೆ ಬಳಸ್ಕೊಳ್ತೀವಿ. ಈ ಥರ ಎಲ್ಲದರಲ್ಲಿಯೂ ಉಪಯೋಗ ಇರೋದ್ರಿಂದ ಅವುಗಳ ಕೆಳಗಡೆ ಕೋಳ ಐತೆ, ಕೋಳಿ ಇರ್ತದೆ, ಮಾಂಸಕ್ಕೆ ನಾವೇ ಬಳಸ್ಕೊಂತೀವಿ. ನಮ್ಮ ಮಾಂಸ ಬೇಕಾದಾಗ ಮಾಂಸಕ್ಕೆ ಬಳಸ್ಕೊಂತೀವಿ, ಬೇಕಾದಾಗ ಮಾರ್ಕೋತೀವಿ, ಮೊಟ್ಟೆ ಮನೆಗೂ ಬಳಸ್ಕೊಂತೀವಿ, ಇಲ್ಲ ಮರಿ ಮಾಡಿಸ್ತೀವಿ. ಈ ಥರ ಮಾಡ್ಕೊಂಡು ಈ ಪ್ಲ್ಯಾನ್ನಾಗ ಮುಕ್ತಾಯ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.